Dear brothers and sisters, may the Lord bless you according to Deuteronomy 28:5.
ಪ್ರಿಯ ಸಹೋದರ ಸಹೋದರಿಯರೇ, ಧರ್ಮೋಪದೇಶ ಕಾಂಡ 28:5 ಪ್ರಕಾರ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
Here the Bible says your basket and your kneading bowl will be blessed.
ಇಲ್ಲಿ ನಿಮ್ಮ ಪುಟ್ಟಿಗಳಿಗೂ ಮತ್ತು ಕೊಣವಿಗೆಗಳಿಗೂ ಶುಭ ಉಂಟಾಗುವುದು ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
In another translation, it says you will have plenty of bread to eat.
ಊಟ ಮಾಡುವುದಕ್ಕೆ ನಿಮಗೆ ಸಮೃದ್ಧಿಕರ ರೊಟ್ಟಿ ಇರುತ್ತದೆ ಎಂದು ಇನ್ನೊಂದು ಭಾಷಾಂತರದಲ್ಲಿ ಹೇಳಲ್ಪಟ್ಟಿದೆ.
Basket refers to the container in which the Israelites would carry their harvest.
ಇಲ್ಲಿ ಪುಟ್ಟಿ ಎನ್ನುವುದು ಇಸ್ರಾಯೇಲರು ತಮ್ಮ ಸುಗ್ಗಿಯನ್ನು ಅದರಲ್ಲಿ ಇಟ್ಟುಕೊಳ್ಳುವುದಕ್ಕೆ ಒಂದು ಸಂಕೇತವಾಗಿದೆ.
And the bowl is used for mixing flour, water and oil to make bread.
ಪಾತ್ರೆ ಎನ್ನುವಂಥದ್ದು ಹಿಟ್ಟನ್ನು ನಾದುವುದಕ್ಕೆ, ಎಣ್ಣೆ, ನೀರು ಇದನ್ನು ಕಲಿಸುವುದಕ್ಕೆ ಉಪಯೋಗಿಸಲ್ಪಡುತ್ತಿತ್ತು.
God promises them to bless them with abundance and prosperity in their everyday life.
ಅವರ ದೈನಂದಿನ ಜೀವಿತದಲ್ಲಿ ದೇವರು ಸಮೃದ್ಧಿ ಆಶೀರ್ವಾದದಿಂದ ತುಂಬುವುದಕ್ಕೆ ವಾಗ್ದಾನ ಮಾಡುತ್ತಾರೆ.
The basket and the bowl are used by them every day.
ಪ್ರತಿದಿನ ಅವರ ಪುಟ್ಟಿ ಮತ್ತು ಕೊಣವಿಗೆಗಳು ಉಪಯೋಗಿಸಲ್ಪಡುತ್ತಿದ್ದವು.
Likewise, the Lord interferes in our lives every day to bless us with His abundance.
ಅದೇ ರೀತಿಯಾಗಿ ದೇವರು ನಮ್ಮ ದೈನಂದಿನ ಜೀವಿತದಲ್ಲಿ ಸಮೃದ್ಧಿಯಾಗಿ ಆಶೀರ್ವದಿಸಲು ಇಷ್ಟಪಡುತ್ತಾರೆ.
The Lord knows what is best in our lives.
ನಮ್ಮ ಜೀವಿತದಲ್ಲಿ ಯಾವುದೂ ನಮಗೆ ಉತ್ತಮವಾಗಿದೆ ಎಂದು ಕರ್ತನಿಗೆ ತಿಳಿದಿದೆ.
In Matthew 6:25-34, Jesus also speaks about God's care for His people.
ಮತ್ತಾಯ 6:25-34 ಯೇಸು ಕೂಡ ತನ್ನ ಮಕ್ಕಳಿಗೆ ಹೇಗೆ ನೋಡಿಕೊಳ್ಳುತ್ತಾರೆ ಎಂದು ತಿಳಿಸಲ್ಪಟ್ಟಿದೆ.
Here the Lord encouraged them not to worry about their needs because God knows what they need and will provide for them.
ಇಲ್ಲಿ ಯಾವುದರ ಕುರಿತಾಗಿ ಚಿಂತಿಸಬೇಡಿರಿ, ಅವರಿಗೆ ಏನು ಅವಶ್ಯಕತೆ ಇದೆ ಎಂದು ಕರ್ತನಿಗೆ ಮೊದಲೇ ತಿಳಿದಿದೆ ಮತ್ತು ಅವುಗಳನ್ನು ಆತನು ಒದಗಿಸುತ್ತಾನೆ ಎಂದು ಇಲ್ಲಿ ದೇವರು ಪ್ರೋತ್ಸಾಹ ಮಾಡುತ್ತಾರೆ.
Everything will be good when we put God first in our lives.
ಮೊದಲಾಗಿ ದೇವರನ್ನೇ ನಮ್ಮ ಜೀವಿತದಲ್ಲಿ ಇಡುವಾಗ ಎಲ್ಲವೂ ನಮ್ಮ ಜೀವಿತದಲ್ಲಿ ಒಳ್ಳೆಯದಾಗಿ ಮಾಡುತ್ತಾನೆ.
As in Matthew 6:33, seek first His kingdom and His righteousness, and all these things will be given to you as well.
ಮತ್ತಾಯ 6:33 ಹೇಳಿರುವ ಪ್ರಕಾರ, ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡೆಯಿರಿ, ಆಗ ಈ ಎಲ್ಲ ವಿಷಯಗಳು ನಿಮಗೆ ಕೂಡಿಸಲ್ಪಡುವವು.
Make sure to put God first.
ಮೊದಲು ದೇವರನ್ನೇ ನಿಮ್ಮ ಜೀವಿತದಲ್ಲಿ ಇಡುವುದಕ್ಕಾಗಿ ನಿಶ್ಚಯ ಮಾಡಿಕೊಳ್ಳಿರಿ.
Seek to lead a holy life.
ಪವಿತ್ರ ಜೀವನ ನಡೆಸುವುದಕ್ಕಾಗಿ ಹುಡುಕಿರಿ.
Then all the material things will be added in your life.
ಎಲ್ಲ ಭೌತಿಕ ಸಂಗತಿಗಳು ನಿಮ್ಮ ಜೀವಿತದಲ್ಲಿ ಆತನು ಕೂಡಿಸುತ್ತಾನೆ.
God is in total control.
ದೇವರು ಸಂಪೂರ್ಣ ನಿಯಂತ್ರಣದಲ್ಲಿ ಇದ್ದಾನೆ.
He will make sure that you will have all you need for your good and for God's glory.
ದೇವರ ಮಹಿಮೆ ಮತ್ತು ನಿಮ್ಮ ಅವಶ್ಯಕತೆಗಳಿಗಾಗಿ ನಿಮಗೆ ಬೇಕಾದ ಎಲ್ಲವನ್ನು ಆತನು ಅನುಗ್ರಹ ಮಾಡುವನು.
There's a dear brother called Pradhan.
Than ಎಂದು ಕರೆಯಲ್ಪಡುವ ಪ್ರಿಯ ಸಹೋದರನಿದ್ದನು.
He was working as a supervisor in a plumbing company.
ಕೊಳಾಯಿ ಕಂಪನಿಯಲ್ಲಿ ಮೇಲ್ವಿಚಾರಕನಾಗಿ ಕೆಲಸ ಮಾಡುತ್ತಿದ್ದನು.
During COVID, he lost his job.
Covid ಕಾಲಘಟ್ಟದಲ್ಲಿ ತನ್ನ ಉದ್ಯೋಗ ಕಳೆದುಕೊಂಡನು.
So his wife, Rashmita, she went to the prayer tower and she was praying for her husband.
ಅವನ ಪತ್ನಿ ರಶ್ಮಿತಾ ಪ್ರಾರ್ಥನಾ ಗೋಪುರಕ್ಕೆ ಹೋಗಿ ಪತಿಗಾಗಿ ಪ್ರಾರ್ಥಿಸುತ್ತಿದ್ದಳು.
There she enrolled the entire family in family blessing plan.
ಅಲ್ಲಿ ಇಡೀ ಕುಟುಂಬವನ್ನು ಕುಟುಂಬ ಆಶೀರ್ವಾದ ಯೋಜನೆಯಲ್ಲಿ ಆಕೆ ಸೇರಿಸಿದಳು.
During the period of their lacking, they gave offering to the ministry.
ಅವರ ಕೊರತೆಯ ಸಂದರ್ಭದಲ್ಲಿ ಕೂಡ ಸೇವೆಗಾಗಿ ತಮ್ಮ ಕಾಣಿಕೆಯನ್ನು ಅವರು ಕೊಟ್ಟರು.
The prayer intercessors in the prayer tower, they advised them to start a new company.
ಅಲ್ಲಿರುವ ಪ್ರಾರ್ಥನಾ ವಿಜ್ಞಾಪನೆಗಾರರು ಒಂದು ಹೊಸ ಕಂಪನಿ ಪ್ರಾರಂಭಿಸುವಂತೆ ಸಲಹೆ ಕೊಟ್ಟರು.
They took it as God's word and started a new company.
ದೇವರ ಮಾತಿನಂತೆ ಅವರು ತೆಗೆದುಕೊಂಡು ಹೊಸ ಕಂಪನಿಯನ್ನು ಪ್ರಾರಂಭಿಸಿದರು.
Just after a day, a call came for them to work in a company.
ಒಂದು ದಿನದ ನಂತರ ಇನ್ನೊಂದು ಕಂಪನಿಯಲ್ಲಿ ಕೆಲಸ ಮಾಡುವುದಕ್ಕೆ ಅವರಿಗೆ ಒಂದು ಕರೆಯೂ ಬಂತು.
And within a week, this brother earned 60,000 rupees.
ಒಂದೇ ವಾರದಲ್ಲಿ ಈ ಸಹೋದರ 60,000 ಆದಾಯ ಗಳಿಸಿದರು.
And the Lord started to bless them day after day.
ದಿನ ದಿನ ದೇವರು ಅವರನ್ನು ಆಶೀರ್ವಾದ ಮಾಡೋದಕ್ಕೆ ಪ್ರಾರಂಭಿಸಿದರು.
And today, he is having 20 people under him.
ಇಂದು ಅವರ ಕೆಳಗೆ 20 ಜನರು ಕೆಲಸ ಮಾಡುತ್ತಿದ್ದಾರೆ.
One day, my husband also called Brother Pradhan and prayed to God for him to have a house.
ಒಂದು ದಿವಸ ನನ್ನ ಪತಿಯು ಕೂಡ ಪ್ರಧಾನ್ ಅವರ ಹೆಸರನ್ನು ಕರೆದು ಅವರು ಒಂದು ಮನೆ ಹೊಂದಬೇಕೆಂದು ಅವರಿಗಾಗಿ ಪ್ರಾರ್ಥಿಸಿದರು.
And today he is happily living in his own house with his family members.
ಇಂದು ತನ್ನ ಕುಟುಂಬ ಸದಸ್ಯರೊಂದಿಗೆ ತನ್ನ ಸ್ವಂತ ಮನೆಯಲ್ಲಿ ವಾಸ ಮಾಡುತ್ತಿದ್ದಾರೆ.
What a wonderful God we have, isn't it?
ಎಂತಹ ಅದ್ಭುತ ದೇವರು ನಮಗಿದ್ದಾನಲ್ಲವೇ?
God blesses our everyday life.
ನಮ್ಮ ಪ್ರತಿದಿನದ ಜೀವಿತವನ್ನು ದೇವರು ಆಶೀರ್ವಾದ ಮಾಡುತ್ತಾರೆ.
God will bless your basket and your kneading bowl.
ನಿಮ್ಮ ಪುಟ್ಟಿಗಳು ಮತ್ತು ಕೊಣವಿಗೆಗಳನ್ನು ಕೂಡ ಕರ್ತನು ಆಶೀರ್ವಾದ ಮಾಡುತ್ತಾನೆ.
You will have plenty to eat.
ನಿಮಗೆ ಊಟ ಮಾಡುವುದಕ್ಕೆ ಬೇಕಾದಷ್ಟು ಸಮೃದ್ಧಿ ಇರುವುದು.
May this word come true in your life.
ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ನೆರವೇರಲಿ.
Father, bless them accordingly, Lord.
ಕರ್ತನೇ, ನಿನ್ನ ವಾಕ್ಯದ ಅನುಸಾರ ಆಶೀರ್ವಾದ ಮಾಡು.
Let your abundance be upon them, Lord.
ಕರ್ತನೇ, ನಿನ್ನ ಸಮೃದ್ಧಿ ಅವರ ಮೇಲೆ ಇಳಿದು ಬರಲಿ.
No more lacking in their lives.
ಅವರ ಜೀವಿತದಲ್ಲಿ ಇನ್ನು ಮುಂದೆ ಕೊರತೆಗಳು ಇರದಿರಲಿ.
It's enough they have suffered, Lord.
ಇಲ್ಲಿವರೆಗೆ ಅವರು ಕಷ್ಟಪಟ್ಟಿದ್ದು ಸಾಕು ಕರ್ತನೆ.
It's enough they have begged money from others, Lord.
ಬೇರೆಯವರಿಂದ ಇದುವರೆಗೆ ಅವರು ಹಣ ಕೇಳಿದ್ದು ಸಾಕು ಕರ್ತನೆ.
Lord, take away the lackings in their lives.
ಅವರ ಜೀವಿತದಲ್ಲಿರುವ ಎಲ್ಲ ಕೊರತೆಯನ್ನು ತೆಗೆದಾಕು.
Bless them materially, O God.
ಭೌತಿಕವಾಗಿ ಅವರನ್ನು ಆಶೀರ್ವಾದ ಮಾಡು.
Let their finances be blessed today.
ಇಂದೇ ಅವರ ಹಣ ಆಶೀರ್ವಾದ ಹೊಂದಲಿ.
Bless the work of their hands, Lord.
ಕರ್ತನೆ, ಅವರ ಕೈಕೆಲಸ ಆಶೀರ್ವದಿಸು.
Let everything increase in their life.
ಅವರ ಜೀವಿತದಲ್ಲಿ ಎಲ್ಲವೂ ಹೆಚ್ಚಿಸಲ್ಪಡಲಿ.
Let them see the increase.
ಅವರು ಹೆಚ್ಚಿಸುವಿಕೆ ಕಾಣಲಿ.
Let them have plenty.
ಅವರಿಗೆ ಸಮೃದ್ಧಿ ಇರಲಿ.
Thank you, Lord, for blessing them today.
ಇಂದು ಅವರನ್ನು ಆಶೀರ್ವಾದ ಮಾಡುವುದಕ್ಕಾಗಿ ವಂದನೆ ಕರ್ತನೆ.
Thank you for remembering them and blessing them today, Lord.
ಇಂದು ಅವರನ್ನು ನೆನಪು ಮಾಡಿಕೊಂಡು ಆಶೀರ್ವಾದ ಮಾಡುವುದಕ್ಕಾಗಿ ವಂದನೆ.
Lord, no lacking anymore.
ಇನ್ನು ಮುಂದೆ ಯಾವ ಕೊರತೆಗಳು ಇಲ್ಲದಿರಲಿ ಕರ್ತನೆ.
Let everything increase.
ಎಲ್ಲವೂ ಹೆಚ್ಚಿಸಲ್ಪಡಲಿ.
Lord, bless whatever they have.
ಅವರಿಗಿರುವ ಎಲ್ಲವನ್ನು ಆಶೀರ್ವಾದ ಮಾಡು.
Lord, as they are blessed, Master, let your name be glorified through them, Master.
ಕರ್ತನೆ, ಅವರು ಆಶೀರ್ವಾದ ಹೊಂದುವಾಗ ನಿನ್ನ ನಾಮ ಅವರ ಮೂಲಕ ಮಹಿಮೆ ಹೊಂದಲಿ.
Bless them with all your heart.
ನಿನ್ನ ಪೂರ್ಣ ಹೃದಯದಿಂದ ಆಶೀರ್ವಾದ ಮಾಡು.
Take away all their debts.
ಅವರ ಎಲ್ಲ ಸಾಲ ತೆಗೆದುಹಾಕು.
No more loans in their lives.
ಅವರ ಜೀವಿತದಲ್ಲಿ ಯಾವ ಸಾಲಗಳು ಇಲ್ಲದಿರಲಿ.
Only riches.
ಐಶ್ವರ್ಯ ಮಾತ್ರ.
Bless them with your richest blessing.
ಕರ್ತನೇ, ನಿನ್ನ ಐಶ್ವರ್ಯ ಆಶೀರ್ವಾದದಿಂದ ಆಶೀರ್ವದಿಸು.
Let the best be given to them, Lord.
ಕರ್ತನೇ, ಉತ್ತಮತೆ ಅವರಿಗೆ ಕೊಡಲ್ಪಡಲಿ
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.